Authentic news nineteen में आपका स्वागत है। आइए देखते हैं आज की न्यूज।
ನಿನ್ನೆ ರಾತ್ರಿ ನಮ್ಮ ಹುಬ್ಬಳ್ಳಿ ಧಾರವಾಡ ನಗರ ಕಮಿಷನರೇಟ್ ವ್ಯಾಪ್ತಿಯ ಓಲ್ಡ್ ಹುಬ್ಳಿ ಪೊಲೀಸ್ ಸ್ಟೇಷನ್ ಸರಹದ್ನಲ್ಲಿ ಏನ್ ದಿಡ್ಡಿ ಓಣಿ ಅಂತ ಒಂದು ಏರಿಯಾ ಇದೆ, ಅಲ್ಲೊಂದು ಘಟನೆ ನಡೆದಿದೆ. ಆ ಘಟನೆಯಲ್ಲಿ ಇಬ್ರು ಭಿಕ್ಷಾಟನೆ ಮಾಡ್ತಿದ್ದಂಥವ್ರು ಒಬ್ರಿಗೊಬ್ರು ಹೊಡೆದಾಡ್ಕೊಂಡಿದ್ದಾರೆ. ಆ ಹೊಡೆದಾಟದಲ್ಲಿ ಆ, ಒಂದು ಮೈಕ್ ಸ್ಟ್ಯಾಂಡ್ ರೀತಿಯಲ್ಲಿದ್ದಂಥ ಒಂದು ಆ, ವಸ್ತುವಿಂದ ಆರೋಪಿ ಏನಿದ್ದಾನೆ ಮೃತನಿಗೆ ಆ, ತಲೆಗೆ ಹೊಡೆದಿದ್ರ ಹಿನ್ನೆಲೆಯಲ್ಲಿ ತುಂಬಾ ಬ್ಲಡ್ ಬ್ಲೀಡಿಂಗ್ ಆಗಿದೆ. ನಂತರ ಇಮಿಡಿಯೇಟ್ ಕೆ ಎಂ ಸಿಗೆ ಟ್ರಾನ್ಸ್ಫರ್ ಮಾಡುವಂಥ ಟೈಮಲ್ಲಿ ಬ್ರಾಟ್ ಡೆಡ್ ಅಂತ ಡಿಕ್ಲೇರ್ ಆಗಿದೆ. ಈ ಇಬ್ರು ವ್ಯಕ್ತಿಗಳು ಆ, ಭಿಕ್ಷಾಟನೆ ಮಾಡಿಕೊಂಡು ಇದ್ರು. ಮೃತ ಏನಿದ್ದಾನೆ ಅವನು ಪೋಲಿಯೋದಿಂದ ಕಾಲ್ ಕಳ್ಕೊಂಡಿದ್ರೆ, ಆರೋಪಿ ಒಂದು ಆಕ್ಸಿಡೆಂಟಲ್ ಕಾಲ್ ಕಳ್ಕೊಂಡು ಇಬ್ರು ಕೂಡ ಫಿಸಿಕಲಿ ಹ್ಯಾಂಡಿಕ್ಯಾಪ್ ಕೂಡ ಆಗಿದ್ರು ಅಂತ. ಇವರು ದಿಡ್ಡಿ ಓಣಿ ಅನ್ನುವಂಥ ಏರಿಯಾದಲ್ಲಿ ಅಲ್ಲೊಂದು ಮನೆ ಮಾಡಿಕೊಂಡು ಅವರ ಪರಿಚಯಸ್ಥರು, ಆ, ಕುಟುಂಬ ಸದಸ್ಯರ ಜೊತೆಗೆ ಇದ್ರು ಒಂದು ಐದಾರು ಜನ ಅನ್ನುವಂಥದ್ದು. ಮತ್ತೆ ಅದೊಂದು ಹಬ್ಬದ ಹಿನ್ನೆಲೆಯಲ್ಲಿ ಒಂದು ಮೂರ್ನಾಲ್ಕು ಜನ ಏನ್ ಜೊತೆಗಿದ್ರು, ಅವ್ರ ಫ್ಯಾಮಿಲಿ ಇದ್ರು ಅಂತ, ಅಂದ್ರೆ ಗಂಡು ಮಕ್ಳು ಹೆಣ್ಮಕ್ಳು ಮಕ್ಕಳೆಲ್ಲ ಜೊತೆಗಿದ್ರು ಅಂತ. ಅವರು ಹೊರಗಡೆ ಹೋಗಿದ್ದಾರೆ. ಇವರಿಬ್ರು ಸ್ವಲ್ಪ ಕುಡಿದ ನಿಶಾದಲ್ಲಿ ಈ ತರ ಮಾಡ್ಕೊಂಡಿದ್ದಾರೆ ಅನ್ನುವಂಥದ್ದು ಸದ್ಯಕ್ಕೆ ತಿಳಿದು ಬಂದಿದೆ. ಮೃತ ವ್ಯಕ್ತಿ ಏನಿದ್ದಾನೆ ಅವನು ಮ- ಮಿಥಿಲೇಶ್ ಕುಮಾರ್ ಅಂತ. ಇವನು ಬಿಸ್ನಾಪುರ್ ಆ, ಜಿಲ್ಲೆ, ಬಿಹಾರ್ ರಾಜ್ಯದವನು ಅಂತ ತಿಳಿದು ಬಂದಿದೆ. ಅದೇ ರೀತಿ ಈ ಆರೋಪಿ ಏನಿದ್ದಾನೆ ಅವನು ಆ, ನಜೀರ್ ಅಲಿಯಾಸ್ ರಾಜೇಶ್ ಕುಮಾರ್, ಇವನು ಅಂಬಾಲಾ ಡಿಸ್ಟ್ರಿಕ್ಟು ಹರಿಯಾಣದವನು ಅಂತ ಕಂಡು ಬಂದಿದೆ. ಇವರು ಬಹಳಷ್ಟು ವರ್ಷಗಳಿಂದ ಹಿಂಗೆ ಭಿಕ್ಷಾಟನೆ ಮಾಡಿಕೊಂಡು ಬೇರೆ ಬೇರೆ ಊರುಗಳಲ್ಲಿ ಇದ್ರು. ಮತ್ತೆ ನಮ್ಮ ಹುಬ್ಬಳ್ಳಿಯಲ್ಲಿ ಕಳೆದ ಒಂದು ಆ, ಮೂರ್ನಾಲ್ಕು ತಿಂಗಳಿಂದ ಇದ್ರು ಅನ್ನುವಂಥದ್ದು ಸದ್ಯದ ಮಾಹಿತಿ ತಿಳಿದು ಬಂದಿದೆ. ವಿವರವಾದ ಆ, ಮಾಹಿತಿಯನ್ನ ಹೆಚ್ಚುವರಿಯಾಗಿ ತಗೊಂಡು.
ಜಗಳಕ್ಕೆ ಕಾರಣ ಏನು ಸರ್?
ಜಗಳ ಏನಿಲ್ಲ, ಅದೇನು ಸಚ್ ಇಂಥದ್ದೇ ಜಗಳ ಅನ್ನುವಂಥದ್ದೇನಿಲ್ಲ. ಕುಡಿದ ನಿಶಾದಲ್ಲಿ ಒಬ್ರಿಗೊಬ್ರು ಅದು ಇದು ಮಾತಾಡ್ಕೊಂಡು ಹೊಡೆದಾಡಿದ್ದಾರೆ ಅನ್ನುವಂಥ ಸದ್ಯಕ್ಕೆ ನಮಗೆ ಆರೋಪಿ ಕಡೆಯಿಂದ ತಿಳಿದು ಬಂದಿರುವಂಥದ್ದು. ಏನಾಯ್ತು, ಯಾವ ರೀತಿ ಇದ್ರು, ಮತ್ತೆ ಎಷ್ಟು ದಿವಸದಿಂದ ಇದ್ರು, ಆಮೇಲೆ ಯಾವ ರೀತಿ ಅವರು ದುಡಿಮೆ ಮಾಡ್ತಾ ಇದ್ರು, ಮತ್ತೆ ಕುಡಿಲಿಕ್ಕೆ ಅದು ಇದು ಅಭ್ಯಾಸ ಇದ್ದಿದ್ದು ಹೌದಾ ಇಲ್ಲ, ಅದನ್ನೆಲ್ಲ ಇವಾಗ ನಮ್ಮ ತನಿಖೆಲ್ಲ ಸಾರ್ಟ್ ಮಾಡೋಣ.
ಸರ್, ಈಗ
ಒಂದೂರಿಂದ ಒಂದೂರಿಗೆ ಅಡ್ಡಾಡ್ತಾ ಇದ್ರೆ ಒಂದೇ ಕಡೆ?
ಒಂದೂರಿಂದ ಒಂದೂರಿಗೆ ಅಂತಂದ್ರೆ ಇವರು ಸ್ವಲ್ಪ ಈ ಬೆಗ್ಗಿಂಗ್ ಮಾಡೋರೆಲ್ಲ ಒಬ್ರಿಗೊಬ್ರು ಸ್ವಲ್ಪ ಕನೆಕ್ಟೆಡ್ ಇರ್ತಾರೆ. ಇದೇನು ಆರ್ಗನೈಸ್ಡ್ ಆಗಿ ಆಗ್ತಾ ಇದೆ ಅಂತಲ್ಲ. ಅವ್ರು ಒಬ್ರಿಗೊಬ್ರು ಹಿಂಗೆ ಸಂಪರ್ಕಕ್ಕೆ ಬಂದಾಗ ಅವ್ನು ಎಲ್ಲಿದ್ದಾನೆ ಇವನು ಎಲ್ಲಿದ್ದಾನೆ ಅಂತಂದು ವಾಸ ಮಾಡುವಂಥದ್ದು. ಸೊ ಮೂರ್ನಾಲ್ಕು ತಿಂಗಳಿಂದ ಇಲ್ಲಿಗೆ ಬಂದಿದ್ದೀನಿ ಅಂತ ಹೇಳ್ತಾರೆ. ಅವ್ರ ಹತ್ರ ಒಬ್ರ ಹತ್ರ ಮೊಬೈಲ್ ಕೂಡ ಕಂಡು ಬಂದಿದೆ. ಆ ಮೊಬೈಲಲ್ಲಿ ಅವ್ರದ್ದು ಲೊಕೇಶನ್ ಎಲ್ಲಿತ್ತು, ಮತ್ತೆ ಯಾವ್ಯಾವ ಊರುಗಳಿಂದ ಬಂತು, ಇಲ್ಲಿ ಯಾವಾಗಿಂದ ಇದ್ದಾರೆ ಅನ್ನೋದೆಲ್ಲ ಸಾರ್ಟ್ ಮಾಡೋಣ. ಸ್ಪಾಟಲ್ಲಿ ಅದು ನೋಡೋದಾದ್ರೆ ಆಲ್ಮೋಸ್ಟ್ ಸ್ಪಾಟಲ್ಲಿ ಡೆತ್ ಆಗಿದ್ದಿರ್ಬೋದು. ಯಾಕಂದ್ರೆ ತುಂಬಾ ಬ್ಲೀಡಿಂಗ್ ಆಗಿದೆ. ಮತ್ತೆ ಇಮಿಡಿಯೇಟ್ ಆಗಿ ಶಿಫ್ಟ್ ಮಾಡಿ ಕೆ ಎಂ ಸಿ ತಂದಂತ ಸಂದರ್ಭದಲ್ಲಿ ಬ್ರಾಟ್ ಡೆಡ್ ಅಂತ ಇದೆ.
ಸರ್, ಈಗ ಇಂಥ ಭಿಕ್ಷುಕರ ಕೇಂದ್ರ ಐತೆ ಧಾರವಾಡದಲ್ಲಿ ಸಹಿತ, ಅವ್ರಿಗೆ ಏನಾದ್ರು ಅಂದ್ರೆ ಇಂಥ ಊರಿಂದನೇ ಭಾಳ ಘಟನೆ ಆಗ್ತಾ ಇದೆ ರೈಲ್ವೆ ಸ್ಟೇಷನ್ ಸುತ್ತಮುತ್ತ ಅಲ್ಲಿ.
ಇಲ್ಲ, ಸಂಬಂಧಪಟ್ಟ ಇಲಾಖೆ ಯಾವುದಿದೆ ಆ ಇಲಾಖೆ ಜೊತೆ ನಾವು ಕೋಆರ್ಡಿನೇಟ್ ಮಾಡ್ತೀವಿ. ಮತ್ತೆ ನಾನು ಕೂಡ ವೈಯಕ್ತಿಕವಾಗಿ ಅವರು ಜಿಲ್ಲಾಧಿಕ ಜಿಲ್ಲಾ ಆ, ಆ ಇಲಾಖೆ ಸಂಬಂಧಪಟ್ಟ ಜಿಲ್ಲಾ ಮಟ್ಟದ ಅಧಿಕಾರಿ ಯಾರಿದ್ದಾರೆ ಅವ್ರ ಜೊತೆ ಕೂಡ ನಾನು ಮಾತಾಡ್ತೀನಿ.
Okay, thank you.
Muharram deluxe package सिर्फ eighty four thousand nine ninety nine में। आज ही बुक करें लिमरा टूर्स, कस्बा पेट मेन रोड, ओल्ड हुबली से।